Hello everyone, welcome back to Manassu Kannada vlogs. ಧನುರ್ಮಾಸವು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಡಿಸೆಂಬರ್ ಹದಿನೈದನೇ ತಾರೀಕಿಗೆ ಪ್ರಾರಂಭವಾಗುತ್ತದೆ. ಹಾಗೆಯೇ ಎರಡು ಸಾವಿರದ ಇಪ್ಪತ್ತೈದು ಜನವರಿ ಹದಿನಾಲ್ಕನೇ ತಾರೀಕಿನವರೆಗೂ ಕೂಡ ಧನುರ್ಮಾಸವಿದ್ದು, ಜನವರಿ ಹದಿನಾಲ್ಕಕ್ಕೆ ಧನುರ್ಮಾಸವು ಮುಕ್ತಾಯವಾಗುತ್ತದೆ. ಒಂದು ತಿಂಗಳ ಕಾಲ ಧನುರ್ಮಾಸ ಇರುತ್ತೆ. ಈ ಧನುರ್ಮಾಸದ ಪೂಜೆಯನ್ನು ಬರೀ ಪೂಜೆ ಅಂತ ನೋಡಬಾರ್ದು, ಒಂದು ವ್ರತ ಅಂತಲೇ ನಾವು ಅದನ್ನು ಮಾಡಬೇಕು. ಹಾಗಾಗಿ ತುಂಬಾ ಕಟ್ಟುನಿಟ್ಟಾಗಿ ಯಾವುದೇ ಒಂದು ಲೋಪ ದೋಷಗಳು ಬರದಂತೆ ಧನುರ್ಮಾಸದ ಪೂಜೆಯನ್ನು ಮಾಡಬೇಕು. ಈ ಧನುರ್ಮಾಸದ ಪೂಜೆಯನ್ನು ನಾವು ಶ್ರದ್ಧೆ ಭಕ್ತಿಯಿಂದ ಕಟ್ಟುನಿಟ್ಟಾಗಿ ಮಾಡುವುದರಿಂದ ಖಂಡಿತವಾಗಿಯೂ ಕೂಡ ನಾವು ಏನು ಒಂದು ಕೋರಿಕೆಯನ್ನು ಇಟ್ಕೊಂಡು ಪೂಜೆಯನ್ನು ಮಾಡಿರ್ತೀವೋ ಆ ಕೋರಿಕೆ ಖಂಡಿತವಾಗಿಯೂ ಕೂಡ ಈಡೇರುತ್ತೆ. ಇದು ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸು, ಹಾಗಾಗಿ ಹೇಳ್ತಾ ಇದ್ದೀನಿ. ಧನುರ್ಮಾಸದ ಪೂಜೆ ಕಂಕಣ ಭಾಗ್ಯಕ್ಕಾಗಿ, ಸಂತಾನ ಭಾಗ್ಯಕ್ಕಾಗಿ ಹೆಚ್ಚಾಗಿ ಮಾಡ್ತಾರೆ. ಇದೇ ಅಂತಲ್ಲ, ನಿಮ್ಗೆ ಏನೇ ಕಷ್ಟ ಇದ್ರೂ ಕೂಡ ಒಂದು ಸಂಕಲ್ಪವನ್ನು ಮಾಡಿಕೊಂಡು ಇಷ್ಟು ದಿನಗಳ ಕಾಲ ನಾನು ಪೂಜೆಯನ್ನು ಮಾಡ್ತೀನಿ ಅಂತ ಹೇಳ್ಕೊಂಡು ಸಂಕಲ್ಪವನ್ನು ಮಾಡಿ ಧನುರ್ಮಾಸದ ಪೂಜೆಯನ್ನು ಪ್ರಾರಂಭ ಮಾಡಿ ಮುಗಿಸಿ ಖಂಡಿತವಾಗಿಯೂ ಕೂಡ ಒಳ್ಳೆಯದಾಗೇ ಆಗುತ್ತೆ. ಇನ್ನು ಈ ಧನುರ್ಮಾಸದ ಪೂಜೆಯನ್ನು ಮಾಡಬೇಕಾದ್ರೆ ಕೆಲವೊಂದು ತಪ್ಪುಗಳನ್ನು ನಾವು ಮಾಡಬಾರ್ದು. ಮಾಡಿದ್ದೇ ಆದರೆ ನಿಜವಾಗ್ಲೂ ಕೂಡ ಪೂರ್ಣ ಫಲ ಅನ್ನೋದು ಸಿಗೋದಿಲ್ಲ. ಇನ್ನು ಧನುರ್ಮಾಸದ ಪೂಜೆಯನ್ನು ಮಾಡುವವರು ಯಾವ ತಪ್ಪುಗಳನ್ನು ಮಾಡಬಾರ್ದು ಅನ್ನೋದನ್ನು ಈಗ ತಿಳಿದುಕೊಳ್ಳೋಣ. ಮೊದಲಿಗೆ ಧನುರ್ಮಾಸದ ಪೂಜೆಯನ್ನು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಬೇಕು. ಬ್ರಾಹ್ಮಿ ಮುಹೂರ್ತ ಅಂದರೆ ಸೂರ್ಯ ಉದಯಕ್ಕಿಂತ ಮುಂಚಿತವಾಗಿ ಇರುವಂಥ ಸಮಯ, ನಾಲ್ಕು ಗಂಟೆಯಿಂದ ಆರು ಗಂಟೆ ಒಳಗಡೆ ಇರುವ ಸಮಯವನ್ನು ಬ್ರಾಹ್ಮಿ ಮುಹೂರ್ತ ಅಂತ ಹೇಳ್ತೀವಿ. ಆಕಾಶದಲ್ಲಿ ನಕ್ಷತ್ರಗಳು ಇನ್ನೂ ಕಾಣಿಸ್ತಾ ಇರಬೇಕು, ಆ ಸಮಯವನ್ನು ಬ್ರಾಹ್ಮಿ ಮುಹೂರ್ತ ಅಂತ ಹೇಳ್ತೀವಿ. ಆ ಸಮಯದಲ್ಲೇ ಧನುರ್ಮಾಸದ ಪೂಜೆಯನ್ನು ಮಾಡಬೇಕು. ಮನೆಯಲ್ಲೂ ಕೂಡ ಪೂಜೆಯನ್ನು ಮಾಡಿ ಅಶ್ವತ್ಥ ಮರ ಅಂದರೆ ಅರಳಿ ಮರದ ಪೂಜೆಯನ್ನು ಕೂಡ ಆರು ಗಂಟೆ ಒಳಗಡೆನೆ ಮಾಡಿ ಮುಗಿಸಿರ್ಬೇಕು. ಆಗ ನಿಜವಾಗ್ಲೂ ಪೂಜೆಯ ಪೂರ್ಣ ಫಲ ಅನ್ನೋದು ಸಿಗುತ್ತೆ. ಹಾಗೇನೆ ನೀವು ಸೂರ್ಯ ಉದಯದ ನಂತರ ಮಾಡಿದರೆ ಅದರಿಂದ ಅರ್ಧ ಫಲ ಅನ್ನೋದು ಸಿಗುತ್ತೆ. ಇನ್ನು ಮಧ್ಯಾಹ್ನದ ಸಮಯದಲ್ಲಿ ಮಾಡಿದರೆ ಅದರಿಂದ ಅಪೂರ್ಣ ಫಲ ಅಂದರೆ ಫಲ ಅನ್ನೋದೇ ಸಿಗೋದಿಲ್ಲ. ಹಾಗಾಗಿ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಇನ್ನು ಧನುರ್ಮಾಸದ ಪೂಜೆಯನ್ನು ಮಾಡಬೇಕಾದ್ರೆ ನಾವು ತಲೆಗೆ ಸ್ನಾನವನ್ನು ಮಾಡಲೇಬೇಕು. ಎಷ್ಟು ದಿನಗಳ ಕಾಲ ನೀವು ಸಂಕಲ್ಪವನ್ನು ಮಾಡ್ಕೊಂಡಿರ್ತೀರೋ ಅಷ್ಟು ದಿನಗಳ ಕಾಲ ನಿತ್ಯವೂ ಕೂಡ ತಲೆಗೆ ಸ್ನಾನವನ್ನು ಮಾಡೇ ಪೂಜೆಯನ್ನು ಮಾಡಬೇಕು. ಈ ಮಾಮೂಲಿ ದಿನಗಳಲ್ಲಿ ನಾವು ಏನು ಮಾಡ್ತೀವಿ ಅಂದರೆ ಕೈಕಾಲು ಮುಖವನ್ನು ತೊಳೆದು ಸಹ ದೇವರಿಗೆ ದೀಪವನ್ನು ಹಚ್ಚಿ ಪೂಜೆಯನ್ನು ಮಾಡ್ತೀವಿ. ಆದರೆ ಧನುರ್ಮಾಸದ ವ್ರತವನ್ನು ಮಾಡಬೇಕಾದ್ರೆ ಹಾಗೆ ಮಾಡೋ ಹಾಗಿಲ್ಲ. ನಿತ್ಯವೂ ಕೂಡ ತಲೆಗೆ ಸ್ನಾನವನ್ನು ಮಾಡೇನೆ ಪೂಜೆಯನ್ನು ಮಾಡಬೇಕು. ಹಾಗೆಯೇ ಸ್ನಾನ ಆದ ನಂತರ ಮಡಿ ಬಟ್ಟೆಗಳನ್ನೇ ಧರಿಸಬೇಕು. ಯಾವುದೇ ಕಾರಣಕ್ಕೂ ಕೂಡ ಅಶುದ್ಧವಾದ ಮಲಿನವಾಗಿರುವ ಬಟ್ಟೆಗಳನ್ನು ಧರಿಸಬಾರ್ದು. ಅಂದರೆ ಈಗ ಒಂದಿನ ಧರಿಸಿರ್ತೀರಾ, ನಾಳೆನೂ ಕೂಡ ಅದನ್ನೇ ಧರಿಸಿ ನೀವು ಪೂಜೆಯನ್ನು ಮಾಡಬಾರ್ದು. ಒಂದ್ಸಲಿ ಧರಿಸಿದ ಮೇಲೆ ಅದನ್ನು ಶುದ್ಧ ಮಾಡಿ ನಂತರ ನೀವು ಉಪಯೋಗವನ್ನು ಮಾಡ್ಬೋದು. ಹಾಗೆಯೇ ಹರಿದೋಗಿರುವಂಥ ಬಟ್ಟೆಗಳನ್ನು ಹಾಕೊಂಡು ಪೂಜೆ ಮಾಡಬೇಡಿ. ಜೊತೆಗೆ ಕಪ್ಪು ಬಣ್ಣದ ಬಟ್ಟೆಗಳನ್ನು ಧರಿಸಿ ಕೂಡ ಪೂಜೆಯನ್ನು ಮಾಡಬೇಡಿ. ಇನ್ನು ಧನುರ್ಮಾಸದ ಪೂಜೆಗೆ ಅಂತ ಹೋಗಬೇಕಾದ್ರೆ ತುಂಬಾ ಚಳಿ ಇರುತ್ತೆ. ಈ ಸಮಯದಲ್ಲಂತೂ ಅತ್ಯಂತ ವಿಪರೀತವಾದ ಚಳಿ ಇರುತ್ತೆ. ಹಾಗಾಗಿ ಸ್ವೆಟರನ್ನು ಹಾಕೊಂಡು ಹೋಗಬೇಡಿ ಪೂಜೆ ಮಾಡೋದಕ್ಕೆ ಅಶ್ವತ್ಥ ಕಟ್ಟೆಯ ಹತ್ತಿರ. ಮತ್ತು ಇನ್ನೊಂದೇನು ಅಂದರೆ ಚಪ್ಪಲಿಗಳನ್ನು ಹಾಕಿಕೊಂಡು ಕೂಡ ಅಶ್ವತ್ಥ ಕಟ್ಟೆಯ ಹತ್ತಿರ ಹೋಗಬಾರ್ದು. ನಿಮಗೆ ವಾಕಬಲ್ ಡಿಸ್ಟೆನ್ಸ್ ಇದೆ ಅಂತ ಅನ್ಸಿದ್ರೆ ಖಂಡಿತವಾಗಿಯೂ ಕೂಡ ಬರಿಗಾಲಿನಲ್ಲೇ ನಡ್ಕೊಂಡು ಹೋಗಿ, ನಿಜವಾಗ್ಲೂ ಕೂಡ ಒಳ್ಳೆಯದಾಗುತ್ತೆ. ಬರಿಗಾಲಿನಲ್ಲೇ ಹೋಗಿ ಪೂಜೆಯನ್ನು ಮಾಡಿ ಮುಗಿಸ್ಕೊಂಡು ಬನ್ನಿ.
ಇನ್ನೊಂದೇನು ಅಂದರೆ, ನಾವು ಈಗ ದೇವಸ್ಥಾನಕ್ಕೆ ಹೋ ಮನೆಯಲ್ಲಿ ಪೂಜೆ ಮಾಡಿ ನಂತರ ದೇವಸ್ಥಾನಕ್ಕೆ ಹೋಗಿ ಅಲ್ಲಿರುವಂಥ ಅರಳಿ ಕಟ್ಟೆಗೆ ಪೂಜೆಯನ್ನು ಮಾಡಿ ಮನೆಗೆ ಬರ್ತೀವಿ. ಆ ಮನೆಗೆ ಬಂದಾಗ ಸುಮಾರು ತೊಂಬತ್ತರಷ್ಟು ಜನ ಈ ಒಂದು ತಪ್ಪನ್ನು ಮಾಡ್ತಾರೆ. ಏನಂದರೆ, ತುಂಬಾ ಧನುರ್ಮಾಸದ ಪೂಜೆ ಮಾಡಬೇಕು ಅಂತ ಹೇಳಿ ತುಂಬ ಬೇಗನೆ ಎದ್ದಿರ್ತೀರ. ಹಾಗಾಗಿ ಪೂಜೆ ಮಾಡಿ ಮುಗಿಸ್ಕೊಂಡು ಮನೆಗೆ ಬಂದ ನಂತರ ನಿದ್ದೆ ಬಂದ್ಬಿಡುತ್ತೆ ಅಂತೇಳಿ ತುಂಬ ಬೇಗ ಎದ್ದಿದ್ದೀನಿ ಅಂತ ಹೇಳಿ ಒನ್ ಅವರ್ ಮಲ್ಕೊಳ್ಳೋಣ, ಇಲ್ಲ ಒಂದು ಅರ್ಧ ಗಂಟೆ ಮಲ್ಕೊಳ್ಳೋಣ ಅಂತ ಹೇಳಿ ಮಲ್ಕೊಂಡ್ಬಿಡ್ತಾರೆ. ಖಂಡಿತವಾಗಿಯೂ ಅದನ್ನು ಮಾಡಲೇಬೇಡಿ. ನೀವು ಪೂಜೆ ಮಾಡಿದರೂ ಕೂಡ ವ್ಯರ್ಥ ಆಗಿಬಿಡುತ್ತೆ. ಹಾಗಾಗಿ ಪೂಜೆ ಮಾಡಿ ಬಂದ ತಕ್ಷಣ ಮಲಗೋದಕ್ಕಂತೂ ಹೋಗಬೇಡಿ. ಈ ಒಂದು ತಪ್ಪನ್ನು ತುಂಬ ಜನ ಮಾಡ್ತಾರೆ. ಯಾಕೆಂದರೆ ನಿದ್ದೆ ಬಂದ್ಬಿಡುತ್ತೆ, ತುಂಬ ಬೇಗ ಎದ್ದಿರ್ತಾರಲ್ಲ, ಹಾಗಾಗಿ ನಿದ್ದೆ ಬರುತ್ತೆ. ಸೊ ನಿಜವಾಗ್ಲೂ ಕೂಡ ಆ ತಪ್ಪನ್ನು ಮಾಡೋದಕ್ಕೆ ಹೋಗಬೇಡಿ. ಮತ್ತು ಇನ್ನೊಂದು ಏನಂದರೆ, ಅವತ್ತಿನ ದಿವ ನೀವೆಷ್ಟು ದಿನಗಳ ಕಾಲ ಸಂಕಲ್ಪವನ್ನು ಮಾಡ್ಕೊಂಡಿರ್ತೀರೋ ಅಷ್ಟು ದಿನಗಳ ಕಾಲ ನಾನ್ ವೆಜ್ಜನ್ನು ತಿನ್ನಬೇಡಿ. ಜೊತೆಗೆ ಇನ್ನೊಂದೇನೆಂದರೆ, ಮನೆಯಲ್ಲಿ ಜಗಳವನ್ನು ಆಡೋದಕ್ಕೆ ಹೋಗಬೇಡಿ, ಕಣ್ಣೀರನ್ನು ಹಾಕಬೇಡಿ ಅಷ್ಟು ದಿನಗಳ ಕಾಲ. ಧನುರ್ಮಾಸದ ಪೂಜೆಯನ್ನು ಒಂದು ಸಂಕಲ್ಪವನ್ನು ಮಾಡಿಕೊಂಡು ಮಾಡಿ ನೋಡಿ, ಖಂಡಿತವಾಗಿಯೂ ಕೂಡ ಒಳ್ಳೆಯದಾಗೇ ಆಗುತ್ತೆ. ಹಾಗೆಯೇ ಅಶ್ವತ್ಥ ಕಟ್ಟೆಯ ಪೂಜೆಯನ್ನು ಮಾಡಬೇಕಾದ್ರೆ ಅರಳಿ ಮರಕ್ಕೆ ಪೂಜೆಯನ್ನು ಮಾಡ್ತೀವಲ್ವ, ಸೊ ಏನು ಮಾಡ್ತೀವಿ ಅಂದರೆ ಪ್ರತಿನಿತ್ಯವೂ ಕೂಡ ಅರಳಿ ಮರವನ್ನು ಮುಟ್ಟೋದಕ್ಕೆ ಹೋಗಬೇಡಿ. ಶನಿವಾರದ ದಿನ ಮಾತ್ರ ಅರಳಿ ಮರವನ್ನು ಮುಟ್ಟಬೇಕು. ಮಿಕ್ಕಿದ ಯಾವುದೇ ದಿನಗಳಲ್ಲೂ ಕೂಡ ಅರಳಿ ಮರವನ್ನು ಮುಟ್ಟೋದಕ್ಕೆ ಹೋಗಬೇಡಿ. ದೂರದಿಂದಲೇ ನೀರು, ಅರಿಶಿನ, ಕುಂಕುಮ, ಹೂಗಳನ್ನು ಹಾಕಿ ಪೂಜೆಯನ್ನು ಮಾಡ್ಕೊಂಡು ಬನ್ನಿ. ಶನಿವಾರದ ದಿನ ಬೇಕಾದರೆ ಅರಳಿ ಕಟ್ಟೆಯನ್ನು ಮುಟ್ಟಿ ಪೂಜೆಯನ್ನು ಮಾಡ್ಬೋದು. ಈ ನನ್ನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ರೆ please like, comment and subscribe ಮಾಡಿ. ಧನ್ಯವಾದಗಳು.